ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದೃಷ್ಟಿಯ ಅಕ್ಕನೇ ಸೀಮಾನು ಸತ್ಯ ಇಲ್ಲಿ ದತ್ತನಿಗೆ ಗೊತ್ತಾಗ್ತದೆಯಾ? ಹಾಗಿದ್ರೆ ಮದುವೆ ಮನೆಯಲ್ಲಿ ದೊಡ್ಡ ಬಿರುಗಾಳಿ ಸುಂಚರ ಗಾಳಿನೇ ಇರ್ತಾ ಇದೆ. ಅದರ ಜೊತೆಗೆ ಇಲ್ಲಿ ದೃಷ್ಟಿಯ ಒಂದು ತಪ್ಪು ಹೆಜ್ಜೆ ಇವತ್ತು ದತ್ತನ ಬದುಕನ್ನೇ ಬದಲಾಯಿಸಿಬಿಡ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತನ ಮದುವೆ ಸಂಭ್ರಮ, ಎಲ್ಲೆಲ್ಲೂ ಹಬ್ಬದ ವಾತಾವರಣ, ಎಲ್ಲರೂ ಕೂಡ ಅರಮನೆಗೆ ಬಂದದ್ದಾಗಿದೆ. ಈ ಕಡೆ ಅರಮನೆಯಲ್ಲಿ ಇಲ್ಲಿ ದತ್ತನ ಮದುವೆ ಸಂಭ್ರಮಕ್ಕೆ ಎಲ್ಲ ಜನ ಮಂದಿ ಎಲ್ಲ ಸೇರಿದ್ದಾರೆ, ಸಂಬಂಧಿಕರೆಲ್ಲರೂ ಕೂಡ ಬಂದಿದ್ದಾರೆ. ಆದರೆ ಇಲ್ಲಿ ದೃಷ್ಟಿಗೆ ಮಾತ್ರ ಆತಂಕ ಆತಂಕ ಆತಂಕ. ಅದಕ್ಕೆ ಕಾರಣ ಇಂಪಿನ ಪ್ರೀತಿ. ಇಂಪಿನ ಇಲ್ಲಿ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ದೃಷ್ಟಿಗೆ ಗೊತ್ತಾಗ್ತಿದ್ದಾಗೆ ಅವಳಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆಕೆ ಊರಿನಲ್ಲೇ ಮನೆಯಲ್ಲೇ ಸತ್ಯ ಹೇಳಿದರೆ ಆಗ್ತಾ ಇತ್ತು ಇಂಪನ ಪ್ರೀತಿ ಮಾಡ್ತಿದ್ದಾಳೆ ಅಂತ. ಆದರೆ ಇಲ್ಲಿ ಇಂಪನಾಗೆ ಕಾಲಾವಕಾಶ ಕೊಟ್ಟಿದ್ದೆ, ಅರಮನೆ ತನಕ ಬಂದಿದ್ದಾರೆ, ಮದುವೆ ದಿನ ಕೂಡ ಬಂದಿದ್ದಾಗಿದೆ. ಈ ಕಡೆ ಇಂಪನ ದೃಷ್ಟಿ ಹೇಳಿದಾಗೆ ವಿಷಯನ ಯಾರ ಮುಂದೆ ಕೂಡ ಪ್ರಸ್ತಾಪ ಮಾಡುವುದಿಲ್ಲ. ಇದರಿಂದಾಗಿ ದೃಷ್ಟಿ ರೆಬೆಲ್ ಆಗ್ತಾಳೆ. ಇಂಪನ ಹತ್ರ ಬಂದು ಯಾಕೆ ಹೇಳಲಿಲ್ಲ, ನೀವು ಹೇಳಬೇಕಿತ್ತಲ್ವ ಅಂತ ಹೇಳ್ತಿದ್ರೆ ಇಲ್ಲಿ ಇಂಪನ ಮಾತ್ರ ಇಲ್ಲ, ನಾನು ಬದಲಾಗಿದ್ದೀನಿ, ನನಗೆ ನಿಜವಾಗ್ಲೂ ದತ್ತವನ್ನ ಮದುವೆ ಆಗೋದಕ್ಕೆ ಖಂಡಿತವಾಗ್ಲೂ ಮನಸಾರೆ ಇಷ್ಟಪಡ್ತಿದ್ದೀನಿ. ನಾನು ತಿಲಕ್ನ ಪ್ರೀತಿ ಮಾಡಿದ ನಿಜ, ಆದರೆ ಅವನು ಬೇಜವಾಬ್ದಾರಿ, ಅವನು ನಿಜವಾಗ್ಲೂ ಕೂಡ ನನ್ನ ಎಂಗೇಜ್ಮೆಂಟ್ ದಿನ ಕಣ್ಣೀರು ಹಾಕ್ತಿ ಅವನಿಲ್ಲ ಅಂತ. ಆದರೆ ಅವನಿಗೆ ನನ್ನ ಅವಶ್ಯಕತೆ ಇಲ್ಲ ಅಂತ ಅರ್ಥ ಆಗ್ತದೆ. ಜೊತೆಗೆ ನಾನು ಅವನ ಜೊತೆ ಚೆನ್ನಾಗಿರುವುದಿಲ್ಲ ಅಂತ ಕೂಡ ಗೊತ್ತಾಗ್ತದೆ. ಇವತ್ತು ಕೈ ಕೊಟ್ಟು ನಾಳೆ ಕೊಡೋದಿಲ್ಲ ಅಂತ ಏನು ಗ್ಯಾರಂಟಿ? ಅದೇ ಕಾರಣಕ್ಕೆ ನಾನು ಕೂಡ ದತ್ತವನ್ನ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡ್ತೀನಿ. ನಿಜವಾಗ್ಲೂ ನಾನು ಈ ಮನೆಗೆ ಬರೋಕ್ಕೂ ಮುನ್ನ ಖಂಡಿತವಾಗ್ಲೂ ದತ್ತ ಅಂದರೆ ನಂಗೆ ಇಷ್ಟ ಇರಲಿಲ್ಲ. ಆದರೆ ಈ ಮನೆಗೆ ಬಂದಮೇಲೆ ನಿಜವಾಗ್ಲೂ ನಾನು ದತ್ತವನ್ನ ಇಷ್ಟಪಡ್ತೆ ಇಷ್ಟಪಡ್ತಿದ್ದೀನಿ ಕೂಡ. ದಯವಿಟ್ಟು ದೃಷ್ಟಿ ಈ ಒಂದು ವಿಷಯನ ಹೇಳಬೇಡ, ಈ ಒಂದು ಪಾಸ್ಟ್ ಬಗ್ಗೆ ಹೇಳಿ ನಮ್ಮ ಬದುಕನ್ನು ಹಾಳು ಮಾಡಬೇಡ. ಇದರಿಂದಾಗಿ ಈ ಒಂದು ಮದುವೆ ಸಂಭ್ರಮ ಏನಾಗುತ್ತೆ ಅಂತ ಗೊತ್ತದೆ ಅಲ್ಲ, ನನ್ನ ಅಪ್ಪ ಅಮ್ಮಂಗೂ ತೊಂದರೆ ಆಗುತ್ತೆ, ಹಾಗೆ ದತ್ತ ಅವರ ಅಮ್ಮ ಅಕ್ಕಂಗೂ ಕೂಡ ತೊಂದರೆ ಆಗುತ್ತೆ ಅಂತ ಹೇಳ್ತಿದ್ದಾಗ ನಿಜವಾಗ್ಲೂ ನೀವು ಬದಲಾಗಿದ್ದೀರ ಅಲ್ವಾ, ನಂಗೆ ಪ್ರಾಮಿಸ್ ಮಾಡಿ ಅಂದಾಗ ಖಂಡಿತ ಅಂತ ಹೇಳಿ ದೃಷ್ಟಿಗೆ ಪ್ರಾಮಿಸ್ ಮಾಡ್ತಾರೆ. ಇಂಪನ ದೃಷ್ಟಿಯ ಇಂಪನ ಮಾತನ್ನು ನಂಬ್ಕೊಂಡ್ಬಿಡ್ತಾರೆ. ಈ ಕಡೆ ತಿಲಕ ನನ್ನ ಮದುವೆ ಆದಮೇಲಾದರೂ ನನ್ನಿಂದ ದೂರ ಹೋಗ್ತಾನೆ ಅಂತ ಅಂದ್ಕೊಂಡಿದ್ರೆ, ಯಾಕಂದರೆ ನನಗೆ ಅವನು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೀವು ಪ್ರೀತಿ ಮಾಡ್ತಿರೋದು ನಿಜ ಆಗಿತ್ತು, ಈಗ ಮೋಸ ಮಾಡ್ತಿದ್ರಲ್ವಾ ಅಂದಾಗ ನಿಮ್ಮ ದತ್ತ ಸೀಮಾನ ಪ್ರೀತಿ ಮಾಡಿ ಈಗ ಮದುವೆ ಆಗ್ತಿಲ್ವಾ, ಸೆಕೆಂಡ್ ಆಪ್ಷನ್ ಇರೋದಿಲ್ವಾ ಅಂತ ಕೇಳ್ತಾಳೆ ಇಂಪನ. ಹಾಗಾಗಿ ದೃಷ್ಟಿ ಏನನ್ನ ಕೂಡ ಮಾತನಾಡೋಕ್ಕೆ ಆಗೋದಿಲ್ಲ. ಇದೆಲ್ಲವನ್ನೂ ಕೂಡ ಹೇಳ್ಕೊಟ್ಟಿದ್ದೆ ಶರು. ಶರುನೇ ಯಾವಾಗ ದೃಷ್ಟಿ ಈ ರೀತಿ ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡು ಇಂಪನ ಹತ್ರ ಬಂದು ಪ್ರಶ್ನೆ ಮಾಡಿ ಎಲ್ರಿಗೂ ಸತ್ಯ ಹೇಳಬೇಕು ಅಂತ ಹೇಳಿದ್ಲು ಅಂತ ಇಂಪನ ಶರುಗೆ ಹೇಳಿದ್ಲು. ಆಗಲೇ ಶರು ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ಅದೇ ಪ್ಲ್ಯಾನ್ ಪ್ರಕಾರವಾಗಿ ದೃಷ್ಟಿ ಹತ್ರ ಏನಾದರೂ ಬಂದು ಕೇಳಿದ್ರೆ ಈ ರೀತಿ ಮಾತಾಡು ಅಷ್ಟೇ, ಎಲ್ಲರನ್ನ ಹೇಗೆ ನಿಭಾಯಿಸಬೇಕು ಅಂತ ನನಗೆ ಗೊತ್ತಿದೆ ಅಂತ ಹೇಳಿದ್ರು. ಹಾಗಾಗಿ ಇಂಪನ ಕೂಡ ನಾಟಕ ಮಾಡ್ತಾರೆ.
ತದನಂತರ ಇಲ್ಲಿ ದತ್ತಾಬಾಯಿ ಯೋಚನೆ ಮಾಡ್ತಿದ್ದಾರೆ, ಸೀಮಾ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ ದತ್ತಾಬಾಯಿ. ಯಾಕಂದರೆ ಅವರ ಹಳೆಯ ಪ್ರೀತಿಯ ನೆನಪುಗಳು ಇನ್ನೂ ಕೂಡ ಕಾಡ್ತಾ ಇದ್ರೆ ಆ ಕಡೆ ಇಂಪನ ಅಂತೂ ಏನದು ಏನೋ ನನ್ನ ಕೈ ಮೀರಿ ಆಗ್ತಿದೆಯಲ್ಲ, ಇಲ್ಲ ಯಾರ್ಯಾರ್ದೋ ಮಾತು ಕೇಳಿ ಏನೋ ಮಾಡೋದಲ್ಲ, ಖಂಡಿತ ನಾನು ತಿಲಕ್ ಇಲ್ಲಿಂದ ಹೋಗ್ಬಿಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾಳೆ. ಅದೇ ಕಾರಣಕ್ಕೆ ಫೋನ್ ಮಾಡೋಣ ಅಂತ ಬಂದರೆ ದತ್ತಾಬಾಯಿ ಹೊರಗಡೆ ಇರೋದು ನೋಡಿ ಏನಪ್ಪ ಈ ಮನುಷ್ಯ ಇನ್ನೂ ಕೂಡ ಇಲ್ಲೇ ಇದ್ದಾನಲ್ಲ ಅಂತ ಅನ್ಕೋತಿದ್ದಾಗೆ ಇಂಪನ ನೋಡಿದ ದತ್ತಾಬಾಯಿ ಇಂಪನನ್ನ ಕರೀತಾರೆ, ಬಾಯಿಲಿ ಕೂತ್ಕೋ ಅಂತ ಹೇಳ್ತಿದ್ದಾರೆ. ಯಾರಾದರೂ ತಪ್ಪು ತಿಳ್ಕೊಂಡ್ರು ಅಂದರೆ ಅಂದಾಗ ಯಾರೂ ಕೂಡ ತಪ್ಪು ತಿಳ್ಕೊಳ್ಳಲ್ಲ, ಯಾಕೆ ತಪ್ಪು ತಿಳ್ಕೊತಾರೆ, ಕೂತ್ಕೋ, ನಿಜವಾಗ್ಲೂ ಕೂಡ ನಾನು ಪ್ರೀತಿ ಮಾಡ್ತೀನಿ, ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂದ್ಕೊಂಡಿರಲಿಲ್ಲ, ನಿಜವಾಗ್ಲೂ ಕೂಡ ನಾನು ಇಷ್ಟಪಟ್ಟೆ ಮದುವೆ ಆಗ್ತಿದ್ದೀನಿ, ಅಮ್ಮ ಅಕ್ಕ ಅಂತ ತುಂಬ ಖುಷಿಯಾಗಿದ್ದಾರೆ. ಜೊತೆಗೆ ನನ್ನ ಪ್ರೀತಿಸೋರು ಖುಷಿಯಾಗಿರೋದ್ರ ಜೊತೆಗೆ ನನ್ನ ಪ್ರಾಣ ಸ್ನೇಹಿತರಾದ ಬಜರಂಗಿ ಸೈಲೆಂಟ್ ಆಗಿ ದೃಷ್ಟಿ ಕೂಡ ಖುಷಿಯಾಗಿದ್ದಾರೆ. ನಮ್ಮ ಮದುವೆ ಆದಮೇಲೆ ಚೋಟು ಮದುವೆ ಮಾಡಿ ಮುಗಿಸ್ಬಿಟ್ರೆ ನಮ್ಮ ಜವಾಬ್ದಾರಿ ಕಳೆಯತ್ತೆ ಅಂತ ಎಲ್ಲ ಹೇಳ್ತಿದ್ದಾರೆ. ತನ್ನ ಮನಸ್ಸನ್ನು ಹಗುರ ಮಾಡ್ಕೋತಿದ್ದಾರೆ ದತ್ತು. ಆದರೆ ಇಲ್ಲಿ ಇಂಪನ ಮಾತ್ರ ಬರೀ ಮೇಲ್ನೋಟಕ್ಕೆ ಹ್ಞೂ ಹ್ಞೂ ಅಂತ ಅನ್ಕೋತಿದ್ರೆ ಆ ಕಡೆ ದೃಷ್ಟಿ ನಾನು ಏನು ಮಾಡ್ದೆ, ಇಂಪನ ಅವ್ರು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ದಾರೆ. ನಿಜವಾಗ್ಲೂ ಅವರು ತಿಲಕವನ್ನ ಮರೆತು ಸಾಹೇಬ್ರನ್ನ ನಿಜವಾಗ್ಲೂ ಮನಸಾರೆ ಮೆಚ್ಚಿ ಮದುವೆ ಆಗ್ತಿದ್ದಾರೆ, ಏನು ಅಂತಲೇ ಗೊತ್ತಾಗ್ತಿಲ್ವಲ್ಲಪ್ಪ ಅಂತ ತಬ್ಬಿಬ್ಬಾಗಿರ್ಬೇಕಿದ್ರೆ ಈ ಕಡೆ ಅಕ್ಕನ ಫೋಟೋ ನೋಡಿಕೊಂಡು ಕಣ್ಣೀರು ಹಾಕ್ತಿರ್ತಾಳೆ. ಅಕ್ಕ ಏನು ಮಾಡಲಿ ಅಕ್ಕ ನಾನು ಅಂತ ಹೇಳಿ. ಅಷ್ಟರಲ್ಲಿ ಅಲ್ಲಿಗೆ ಕಿಶೋರ್ ಬರ್ತಾರೆ. ಏನು ದೃಷ್ಟಿ, ಬಳೆ ಶಾಸ್ತ್ರ ನಡೀತದೆ, ಬಳೆ ಹಾಕಿಸ್ಕೋಬೇಕು ಅಂತ ಆಸೆ ಇಲ್ವಾ ನಿನಗೆ? ಹೌದು, ಯಾಕೆ ಏನಾಯಿತು ಅಂತದ್ದು, ಹೌದು ಯಾವ ಫೋಟೋ ಇದು ಅಂತ ಕೇಳಿದಾಗ ಅದು ಇದು ನನ್ನ ಅಕ್ಕನ ಫೋಟೋ ಬೆಂಕಿಗೆ ಬಿದ್ದು ಹಾಳಾಗಿದೆ ಅಂದಾಗ ಯಾರು ಇದನ್ನೆಲ್ಲ ಮಾಡಿದ್ದು ಅಂತಾರೆ. ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಹೋ ನನ್ನ ಹೆಂಡತಿ ಇದನ್ನು ಮಾಡಿದ ಅಂದಾಗ ಅಯ್ಯೋ ಅವ್ರು ಬೇಕು ಅಂತ ಮಾಡಿದ್ದಲ್ಲ, ಕೈ ತಪ್ಪಿ ಜಾರಿ ಬಿದ್ದು ಹೋಯ್ತು ಅಷ್ಟೇ ಅಂದಾಗ ಸರಿ ಬಿಡು ಕೊಡಿಲಿ ಇದನ್ನು ನನಗೆ, ನಾನು ನಿನಗೆ ಒಂದು ಸರ್ಪ್ರೈಸ್ ಕೊಡ್ತೀನಿ, ಸರಿಪಡಿಸ್ತೀನಿ ಅಂದಾಗ ಏನು ಮಾಡ್ತೀರಾ ನೀವು ಅಂದಾಗ ಅದೆಲ್ಲ ನಿನಗೆ ಸರ್ಪ್ರೈಸ್ ಅಂತ ಹೇಳ್ತಾರೆ ಕಿಶೋರ್. ಸರಿ ಹೋಗು, ಅಲ್ಲಿ ಬಳೆ ಶಾಸ್ತ್ರ ಆಗ್ತಿದೆ ಅಂತ ದೃಷ್ಟಿಯನ್ನು ಕಳಿಸ್ಕೊಡ್ತಾರೆ. ಈ ಕಡೆ ಬಜರಂಗಿ ಹತ್ರ ಚೋಟು ನೇಮ ನೇತ್ರ ಬಂದಿದೆ, ಯಾಕೆ ಬಜರಂಗಿ ಇನ್ನೂ ಕೂಡ ನನ್ನ ಮೇಲೆ ಕೋಪ ಹೋಗಿಲ್ವಾ? ಹೌದು, ದೃಷ್ಟಿ ಹತ್ರ ನಾನು ಆ ರೀತಿ ನಡ್ಕೋಬಾರ್ದಿತ್ತು. ನಿಜ ಹೇಳಬೇಕು ಅಂದರೆ ನಾನು ಯಾವತ್ತೂ ಅವಳ ಹತ್ರ ಕೆಲಸದವಳಾಗಿ ಅವಳು ನೋಡ್ಕೊಂಡೇ ಇಲ್ಲ. ನಿಜ ಹೇಳಬೇಕು ಅಂದರೆ ಅವಳು ನಿನ್ನ ಪ್ರಾಣನ ಉಳಿಸಿದಾಳೆ, ಬ್ರೋ ಪ್ರಾಣನ ಉಳಿಸಿದಾಳೆ. ಆ ಒಂದು ಪ್ರೀತಿ ನನಗಿರಬೇಕಿತ್ತು, ಆದರೆ ಎಲ್ಲವನ್ನ ಕೂಡ ಮರೆತು ನಾನು ಅವಳ ರೀತಿ ಬಿಹೇವ್ ಮಾಡಿದ್ದು ಅವಳ ಜೊತೆ ತಪ್ಪಾಗೋಯ್ತು, ದಯವಿಟ್ಟು ನನಗೆ ಕ್ಷಮಿಸು. ಇದೇ ರೀತಿ ಇದ್ದರೆ ಹೇಗೆ ಬ್ರೋ ಮದುವೆ ನಡೀತದೆ, ಖುಷಿಯಾಗಿರ್ಬೇಕಲ್ವ, ನಾನು ಈ ರೀತಿ ನೀನು ಕಿತ್ತಾಡ್ಕೊಂಡ್ರೆ ಹೇಗಿರುತ್ತೆ ಅಂದಾಗ ನಿಜ ಹೇಳಬೇಕು ಅಂದರೆ ನಮ್ಮ ಪ್ರಾಣ ಉಳಿಸೋದಲ್ಲ, ನಿಮ್ಮ ಮರ್ಯಾದೆ ಕೂಡ ಉಳಿಸಿದ್ದಾರೆ ಅಂತ ಹೇಳ್ತಾರೆ ಬಜರಂಗಿ. ಖಂಡಿತ ನಂಗೆ ಕ್ಷಮೆ ಕೇಳ್ತಿದ್ದಾನಲ್ವ, ನಾನು ಇನ್ನು ಎಂದೂ ಕೂಡ ಆ ರೀತಿ ಮಾತಾಡೋದಿಲ್ಲ, ನಾನು ತಪ್ಪು ಮಾಡಿದ್ದೀನಿ, ನಾನು ತಿದ್ಕೋತಿದ್ದೀನಿ ಅಂತ ಹೇಳ್ತಾಳೆ ನೇತ್ರ. ಇದರಿಂದ ಬಜರಂಗಿಗೆ ಖುಷಿ ಆಗುತ್ತೆ. Let's be friends ಅಂತ ಹೇಳ್ತಿದ್ದಾರೆ. ಇದನ್ನು ನೋಡಿದ್ರೆ ಸೈಲೆಂಟ್ಗೆ ಶಾಕ್ ಆಗ್ತದೆ, ಏನಪ್ಪ ಅದು ಬೆಳಗ್ಗೆ ಎಲ್ಲ ಕಿತ್ತಾಡ್ಕೊಂಡು ನಿಂತಿದ್ರು, ಇವಾಗ ನೋಡಿದ್ರೆ ಈ ರೀತಿ ನನ್ಗೆ ಯಾಕಪ್ಪ ಬೇಕು ಬೇರೆಯವರ ಹೊಸ ಬರಿ ಅಂತ ಹೇಳ್ತಿದ್ದಾರೆ ಸೈಲೆಂಟ್. ನಂತರ ಇಲ್ಲಿ ಬಳೆ ಶಾಸ್ತ್ರ ನಡೀತಿದೆ. ಬಳೆಯ ಮಹತ್ವವನ್ನು ಇಲ್ಲಿ ಹಬ್ಬಕ್ಕ ತಿಳಿಸ್ತಾರೆ. ಲಕ್ಷ್ಮೀ ದೇವಿ ಸರಸ್ವತಿ ದೇವಿಗೆ ಬಳೆ ಅಂದರೆ ಪಂಚಪ್ರಾಣ.
ಅಂತ ಹೇಳಿ ಅದರ ಮಹತ್ವವನ್ನು ಸಾರ್ತಾರೆ. ಏನದು ಇನ್ನೂ ಕೂಡ ಹೆಣ್ಣು ಬರಲೇ ಇಲ್ವಲ್ಲ ಅಂತಂದರೆ ಅಷ್ಟರಲ್ಲಿ ಇಂಪನ ಬರ್ತಾರೆ. ಹೆಣ್ಮಗಳು ಬಂದರು ಮದುಮಗಳು ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾರೆ. ನಂತರ ಇಂಪನ ಒಂದಷ್ಟು ಶಾಸ್ತ್ರಗಳಿದೆ, ಬಳೆ ಶಾಸ್ತ್ರ ಮಾಡಮ್ಮ ಅಂತ ಹೇಳಿ ಪೂಜೆ ಎಲ್ಲವನ್ನ ಕೂಡ ಹಬ್ಬಕ್ಕ ಪುರೋಹಿತರ ಮುಖಾಂತರ ಇಲ್ಲಿ ಇಂಪನ ಕೈಯಿಂದ ಮಾಡಿಸ್ತಾರೆ. ನಂತರ ಎಲ್ಲವೂ ಕೂಡ ಆಗ್ತಿದ್ದಾಗೆ ಬಳೆ ಶಾಸ್ತ್ರ ನಡೀತದೆ. ಎಲ್ಲರೂ ಕೂಡ ಬಳೆ ಹಾಕಿಸ್ಕೊತಿದ್ದಾರೆ. ದೃಷ್ಟಿ ಕೂಡ ಅಲ್ಲೇ ಇದ್ದಾಳೆ. ಈ ಕಡೆ ಬಜರಂಗಿ ಹತ್ರ ಬಳೆಗಳು ನಮಗೂ ತೊಟ್ಟಿದ್ರೆ ಎಷ್ಟು ಚಂದ ಇರ್ತದೋ ಅಲ್ವಾ ಅಂತ ಹೇಳ್ತಾರೆ. ಈ ಕಡೆ ದತ್ತು ಹೌದೌದು ಚಿನ್ನದಲ್ಲೆಲ್ಲ ಅದು ಯಾಕೆ ಡಾಬು ಎಲ್ಲನೂ ಕೂಡ ಮಾಡಿಸ್ಕೊಂಬಿಡು ಅಂತ ಹೇಳಿ ದತ್ತು ಕೂಡ ರೇಗಿಸ್ತಿದ್ದಾರೆ. ನಂತರ ಈ ಕಡೆ ಬಜರಂಗಿ ಹೋಗಿದ್ದೆ ತಿಲಕ್ ಹತ್ರ ಮಾತಾಡ್ತಿದ್ದಾರೆ. ಇದು ಎಲ್ಲವನ್ನ ಕೂಡ ಇಲ್ಲಿ ಇಂಪನ ಗಮನಿಸ್ತಿದ್ದಾಳೆ, ಏನಪ್ಪಾ ಇದು ಅಂತ ಹೇಳಿ ಒಂದಷ್ಟು ಮಾತುಕತೆ ನಡೆಯುತ್ತೆ. ನಂತರ ವಾಕರ್ ಟಾಕಿನ ಕಿತ್ಕೊಂಡಿದ್ದೆ ಅಲ್ಲಿಂದ ಇಂಪನ ಅವರನ್ನ ಕಳಿಸೇ ಬಿಡ್ತಾಳೆ. ಸಾರಿ, ಬಜರಂಗಿ ಅಲ್ಲಿಂದ ಕಳಿಸ್ಬಿಡ್ತಾರೆ. ಇದರಿಂದ ಏನಾಗ್ತದೆ ಇಲ್ಲಿ ಅಂತ ಇಂಪನ ಹೆದರ್ಕೊಂಡಿದ್ರೆ ಆ ಕಡೆ ದೃಷ್ಟಿ ಕೂಡ ಬಳೆ ತೊಡಿಸ್ಕೊಳ್ಳೋಕೆ ಕುತ್ಕೊಂಡಿದ್ದಾಳೆ. ಇಲ್ಲಿ ಎಲ್ಲವನ್ನ ಕೂಡ ದೃಷ್ಟಿ ಕೂಡ ಗಮನಿಸ್ತಿದ್ದಾಳೆ. ಈ ಕಡೆ ಇಂಪನ ಸುಮ್ಮನೆ ದೃಷ್ಟಿ ಇರೋದ್ರಿಂದ ನಗಬೇಕು, ಬಟ್ ಮನಸ್ಸಲ್ಲೆಲ್ಲ ಆತಂಕ, ಕಳವಳ. ತದನಂತರ ಇಲ್ಲಿ ಎಲ್ಲ ಶಾಸ್ತ್ರ ಮುಗಿ ಮುಗಿಬೇಕು. ಅಷ್ಟರಲ್ಲಿ ಇಲ್ಲಿ ಇಂಪನ ಹೋಗಿದೆ ಬಜರಂಗಿ ಹತ್ರ, ನೀವು ಯಾಕೆ ಅವರನ್ನು ಕಳಿಸ್ಬಿಟ್ರಿ, ಎಲ್ಲಿ ಅವರು ಅಂದಾಗ ಅವ್ರ ಕೆಲಸ ಮುಗೀತು, ಅದಕ್ಕೋಸ್ಕರ ಅವ್ರನ್ನ ಮನೆ ಕಳಿಸಿದ್ದಾಯಿತು, ಇನ್ನು ಮುಂದೆ ಅವರು ಇರೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಇಂಪನಾಗೆ ಶಾಕ್ ಆಗುತ್ತೆ, ಏನು ಮಾಡಲಿ ನಾನು ತಿಲಕ್ಕಿಲ್ವಲ್ಲ ಅಂತ. ಮಗದೊಂದು ಶಾಸ್ತ್ರ ನಡಿಬೇಕಿದ್ರೆ ಅಲ್ಲಿಗೆ ಶರು ಬಂದದ, ಏನು ಯೋಚನೆ ಮಾಡಬೇಡ, ಎಲ್ಲ ಕೂಡ ಆಗತ್ತೆ, ನಾನು ಅನ್ಕೊಂಡಾಗೆ ಆಗತ್ತೆ, ನೀನು ಮತ್ತು ತಿಲಕ್ ಇಲ್ಲಿಂದ ಓಡೋಗೋ ಸಮಯ ಬರ್ತಾ ಇದೆ ಅಂತ ಹೇಳಿ ಸನ್ನೆ ಮಾಡ್ತಾರೆ ಶರು. ತದನಂತರ ಆ ಕಡೆ ದೃಷ್ಟಿಗೆ ಹೋಗಿದ್ದೆ ಕಿಶೋರ್ ಅವರು ಒಂದು ಗಿಫ್ಟ್ ಕೊಡ್ತಿದ್ದಾರೆ. ಗಿಫ್ಟ್ ಬೇರೆ ಯಾವತ್ತೂ ಅಲ್ಲ, ಅವ್ರ ಅಕ್ಕಂದು ಪ್ರಿಂಟ್ ಔಟ್ ಡ್ರಾಯಿಂಗ್ ಆರ್ಟಿಸ್ಟ್ ಕೈಲಿ ಕೊಟ್ಟು ಅವರ ಪಿಕ್ಚರನ್ನು ಬಿಡಿಸ್ಕೊಂಡು ಬಂದು ಇಲ್ಲಿ ದೃಷ್ಟಿ ಕೈಗಿಡ್ತಾರೆ. ಇದರಿಂದ ಖುಷಿ ಆಗುತ್ತೆ. ನಂತರ ಇಲ್ಲಿ ರಾಜು ಅದನ್ನು ಕಿತ್ಕೊಂಡು ಓಡ್ ಬರ್ತಿದ್ದಾನೆ. Because ಅಕ್ಕ ಅಂದರೆ ಎಷ್ಟು ಇಷ್ಟ ದೃಷ್ಟಿಗೆ ಅಂತ ರಾಜು ಗೊತ್ತದೆ. ಹೀಗೆ ಓಡ್ ಬರ್ತಾ ಆ ಒಂದು ಫೋಟೋ ದತ್ತ ಕೈಗೆ ಸೇರುತ್ತೆ. ದತ್ತ ಕೈ ಆ ಒಂದು ಫೋಟೋನ ನೋಡ್ತಿದ್ದಾಗೆ ಶಾಕ್ ಆಗ್ತಾನೆ, ಇದೇನಿದು ಸೀಮಾ ಫೋಟೋ ಇಲ್ಲಿ ಅಂತ. ಹಾಗಾದರೆ ಇಲ್ಲಿ ದೃಷ್ಟಿನ ಕೇಳ್ತಿದ್ದಾಗ ಅದು ನನ್ನ ಅಕ್ಕನ ಫೋಟೋ ಅಂತ ಹೇಳಿದ್ರೆ ಇಲ್ಲಿ ದತ್ತಾಬಾಯಿಗೆ ಗೊತ್ತಾಗ್ಬಿಡುತ್ತಾ ಸೀಮಾ ಅಕ್ಕ ದೃಶ್ ಸೀಮಾ ತಂಗಿ ದೃಷ್ಟಿನೇ ಅಂತ. ಅಥವಾ ದತ್ತಾಬಾಯಿ ಫೋಟೋ ನೋಡೋದೇ ಅಲ್ವಾ? ಒಂದು ಪಕ್ಷ ದತ್ತಾಬಾಯಿ ಫೋಟೋ ನೋಡಿ ಇದು ಸೀಮಾ ಫೋಟೋ ನಿನ್ನ ಹತ್ರ ಯಾಕಿದೆ ಅಂದರೆ ಅಲ್ಲಿ ದೃಷ್ಟಿಗೆ ಸೀಮಾ ಬೇರೆ ಯಾರೂ ಅಲ್ಲ, ತನ್ನ ಅಕ್ಕನೇ ಅನ್ನೋ ವಿಷಯ ಗೊತ್ತಾಗಿಬಿಡುತ್ತೆ. ಒಟ್ಟಿನಲ್ಲಿ ಸತ್ಯ ಅನ್ನೋದು ಮಹಾ ಸತ್ಯ ರಿವೀಲ್ ಆಗೋದ್ರ ಜೊತೆಗೆ ಮದುವೆ ಮನೆಯಲ್ಲಿ ದೃಷ್ಟಿನೇ ಮದುವೆ.